ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. shravani subramhanya ಧಾರಾವಾಹಿಯ ಇಂದಿನ ಮತ್ತು ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ವೀರೇಂದ್ರ ಅವರು ಪೃಥ್ವಿ ಸಾವಿನ ಬಗ್ಗೆ ಪೃಥ್ವಿ ಏನು ಹೇಳೋದಕ್ಕೆ ಪ್ರಯತ್ನ ಪಟ್ಟನಲ್ವಾ, shravani ಬಗ್ಗೆ ಏನಿರ್ಬೋದು, ಏನು ನನಗೆ ಗೊತ್ತಿಲ್ಲದಿರೋಂಥ ಸತ್ಯ ಅಂತ ನೆನಪು ಮಾಡಿಕೊಂಡು ಅದ್ರ ಬಗ್ಗೆನೇ ಕೊರಗ್ತಾ ಕೂತಿರ್ತಾರೆ. ಅಷ್ಟರಲ್ಲಿ ಸುರೇಂದ್ರ ಅವರು ಕೂಡ ಬರ್ತಾರೆ. ಅಣ್ಣ, ನೀನು ಹೇಳಿರೋ ವಿಷಯದ ಬಗ್ಗೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಅಲ್ಲಿ ಯಾವುದೇ ಥರ CCTV ಫುಟೇಜನ್ನೆಲ್ಲ ಚೆಕ್ ಮಾಡಿದಾಗ ಅಲ್ಲಿ ಯಾವುದೇ ಥರ ಅನುಮಾನ ಬರೋ ಅಂತ ಕೆಲಸ ಏನು ಗೊತ್ತಾಗಿಲ್ಲ ಅಂತೆ. ಏನು ಅಂತ ವಿಷಯನೇ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ. ಆದರೂ ಕೂಡ ಇನ್ವೆಸ್ಟಿಗೇಷನ್ ಮುಂದಕ್ಕೆ ನಡೆಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ವೀರೇಂದ್ರ ಅವರು ಸರಿ ಆಯಿತು, ಇನ್ವೆಸ್ಟಿಗೇಷನ್ ನಡೀಲಿ, ಮುಂದೆ ಏನಾಗುತ್ತೆ ಅಂತ ನೋಡೋಣ ಅಂತ ಹೇಳ್ತಾರೆ. ಅಷ್ಟರಲ್ಲಿ ವಂದನ ಅವ್ರು ಕೂಡ ಬರ್ತಾರೆ. ಬಾವಾ ಊಟ ಮಾಡಿ ಬನ್ನಿ, ನೀವು ಊಟನೇ ಮಾಡಿಲ್ಲ, ಈ ಥರ ಇದ್ರೆ ಹೇಗೆ ಬಾವಾ ಅಂತ ಹೇಳ್ತಾರೆ. ಆಗ ವೀರೇಂದ್ರ ಅವರು ಬೇಡಮ್ಮ, ನನ್ಗೆ ಯಾಕೋ ಹಸ್ವಿಲ್ಲ, ಮನಸ್ಸು ಕೂಡ ಸರಿ ಇಲ್ಲ ಅಂತ ಹೇಳ್ತಾರೆ. ಆಗ ವಂದನ ಅವರು, ಬಾವಾ ಈ ಥರ ಇದ್ರೆ ಹೇಗೆ, ನಿಮ್ಗೇನಾದರೂ ಮನಸ್ಸಲ್ಲಿ ಬೇಜಾರಾಗ್ತಿದೆ ಅಂತಂದರೆ ಯಾರ ಹತ್ರನಾದ್ರು ಹೇಳ್ಕೊಳ್ಳಿ, ನಿಮಗೆ ನಾವಿದ್ವಿ, ನಾವೆಲ್ಲರೂ ಕೂಡ ಇದ್ದೀವಿ, ನೀವಂತೂ ಬೇಜಾರಾಗ್ಬಿಟ್ರೆ ನಮ್ಗೆಲ್ರಿಗೂ ಕೂಡ ಬೇಜಾರಾಗುತ್ತೆ, ನಿಮ್ಮ ಮುಖದಲ್ಲಿ ನಗು ಮುಖ ಇರಬೇಕು ಯಾವಾಗಲೂ. ಬಾವಾ ನಿಮಗೆ ನಮ್ಮ ಹತ್ರ ಹೇಳ್ಕೊಳಕ್ಕಾಗಿಲ್ಲ ಅಂತಂದರೆ ನಿಮ್ಗೆ ಯಾರು ಹತ್ರ ಅಂತ ಅನ್ಸುತ್ತೋ ಅವ್ರ ಹತ್ರನಾದರೂ ಹೇಳ್ಕೊಳ್ಳಿ, ನಿಮಗೆ ಮನಸ್ಸಿಗೆ ನಿರಾಳ ಅಂತ ಅನ್ನಿಸ್ಬೋದು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಆಗ ವೀರೇಂದ್ರ ಅವರು ಯೋಚನೆ ಮಾಡ್ತಾ ಗ್ರೂಪ್ ಕ್ರಿಯೇಟ್ ಮಾಡೋದನ್ನು ನೆನಪು ಮಾಡ್ಕೊಳ್ತಾರೆ. ಆಗ ಮೊಬೈಲಲ್ಲಿ ಗ್ರೂಪ್ನ ಓಪನ್ ಮಾಡಿ ಮನಸ್ಸು ಸರಿ ಇಲ್ಲ ಅಂತ ಒಂದು ಮೆಸೇಜ್ ಕೂಡ ಹಾಕ್ತಾರೆ. ಈ ಕಡೆ shravani ಮತ್ತು subbu ಆ ಗ್ರೂಪಲ್ಲಿ ಬಂದಿದ್ದಂಥ ಮೆಸೇಜನ್ನು ಕೂಡ ನೋಡ್ಬಿಡ್ತಾರೆ. ಏನಿದು ಈ ಥರ ಮೆಸೇಜ್ ಹಾಕ್ಬಿಟ್ಟಿದ್ರಲ್ಲ ಯಜಮಾನ್ರು, ನನಗೆ ತುಂಬಾ ಬೇಜಾರಾಗ್ತಿದೆ, ಪಾಪ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ಆಗ shravani ಅವರು, ಹೌದು subbu, ಅಪ್ಪ ಯಾಕೆ ಈ ಥರ ಹಾಕಿದ್ದಾರೆ, ಏನಂತ ಬೇಜಾರಾಯಿತು, ಅವ್ರು ಯಾವತ್ತೂ ಇಷ್ಟೊಂದು ಬೇಜಾರಾಗಿರೋರೇ ಅಲ್ಲ, ಹೀಗಿರ್ಬೇಕಾದ್ರೆ ಏನಾಯಿತು subbu ಅಂತ ಹೇಳ್ತಾರೆ. ಆಗ subbu ಅವರು, ನೋಡಿ ಮೇಡಮ್, ಇವಾಗ ಏನಾಗಿದೆ ಅಂತ ಯೋಚನೆ ಮಾಡೋದಕ್ಕಿಂತ ಈ ಬೇಜಾರನ್ನು ಹೇಗೆ ಹೋಗ್ಸೋದು ಅಂತ ಯೋಚನೆ ಮಾಡಬೇಕು ಅಂತ ಹೇಳ್ತಾರೆ. ಆಗ shravani ಅವರು, ಸರಿ subbu, ಅಪ್ಪ ಯಾವಾಗಲೂ ಬೇಜಾರಾದರೆ ಒಂದು ಹಾಡನ್ನು ಕೇಳ್ತಾ ಮಲಗ್ತಾ ಇದ್ರು, ಆ ಹಾಡನ್ನು ಕೇಳಿದ್ರೆ ಅವ್ರಿಗೆ ನಿರಾಳ ಅಂತ ಅನ್ನಿಸ್ಬೋದು ಅಂತ ಹೇಳ್ತಾರೆ. ಸರಿ ಮೇಡಮ್, ನೀವು ಹೇಗೆ ಹೇಳ್ತಿರೋ ಹಾಗೆ ಅಂತ ಹೇಳ್ತಾರೆ. ಆಗ shravani ಅವರು, ಸರಿ subbu, ನಾನು ಈ ಹಾಡನ್ನು ಹೇಳ್ತೀನಿ, ನೀನು ಅವ್ರಿಗೆ ಸೆಂಡ್ ಮಾಡಿಬಿಡು ಅಂತ ಹೇಳ್ತಾರೆ. ಮೇಡಮ್ ಆ ಥರ ಎಲ್ಲ ಯಾಕೆ, ನಾನು ಅವ್ರಿಗೆ ಫೋನ್ ಮಾಡ್ತೀನಿ, ನೀವು ಹಾಡನ್ನು ಹೇಳ್ಬಿಡಿ, ಅದೇ ಥರ ಕೇಳಿಸ್ಬಿಡೋಣ, ಅವ್ರಿಗೆ ಖುಷಿ ಆಗುತ್ತೆ ಅಂತ ಹೇಳ್ತಾರೆ. ಸರಿ subbu ಅಂತ ಹೇಳ್ತಾರೆ. ಆಗ ವೀರೇಂದ್ರ ಅವ್ರಿಗೆ subbu ಅವರು ಫೋನ್ ಮಾಡ್ತಾರೆ. ಹಲೋ ಅಂತ ವೀರೇಂದ್ರ ಅವರು ಹೇಳೋದಕ್ಕೂ ಮುಂಚೆನೆ shravani ಅವರು ಹಾಡನ್ನು ಸ್ಟಾರ್ಟ್ ಮಾಡಿಬಿಡ್ತಾರೆ. ತುಸು ಮೆಲ್ಲ ಬೀಸೋ ಗಾಳಿ ಅಂತ ಈ ಹಾಡನ್ನು ಹೇಳ್ತಾರೆ. ಆ ಹಾಡನ್ನು ಕೇಳಿದ ತಕ್ಷಣ ವೀರೇಂದ್ರ ಅವ್ರಿಗಂತೂ ತುಂಬಾ ಖುಷಿ ಆಗುತ್ತೆ. shravani ಅವರು ಕೂಡ ತುಂಬಾ ಖುಷಿಯಿಂದ ಹಾಡ್ತಾರೆ. ಆಗ ಆ ಹಾಡನ್ನು ಕೇಳಿದ ತಕ್ಷಣ ಖುಷಿ ಆಗ್ಬಿಟ್ಟು subbu ಅಲ್ಲಿ shravani ಇದ್ರೆ ಫೋನ್ ಕೊಡಪ್ಪ ಅಂತ ಹೇಳ್ತಾರೆ. shravani ಅವ್ರಿಗೆ ಫೋನ್ ಕೂಡ ಕೊಡ್ತಾರೆ. shravani ಅವ್ರು ಮಾತಾಡ್ತಾರೆ, ತುಂಬಾ ಚೆನ್ನಾಗಿ ಹಾಡಿದೆ ಕಣಮ್ಮ, ನನಗಂತೂ ತುಂಬಾ ಖುಷಿ ಆಯಿತು, ನೀವು ಆದಷ್ಟು ಬೇಗ ಊಟ ಮಾಡಿ ಮಲ್ಕೊಳ್ಳಿ, ನಿದ್ದೆಗೆಡ್ಬಿಡಿ, ಯಾವಾಗಲೂ ಕೂಡ ನಗ್ನಗ್ತಾ ಖುಷಿಯಾಗಿ ಚೆನ್ನಾಗಿರಮ್ಮ ಅಂತ ಹೇಳ್ತಾರೆ. ಆಗ shravani ಅಪ್ಪ, ನೀವು ಅಷ್ಟೇ ಆರಾಮಾಗಿ ಯಾವುದೇ ರೀತಿ ಟೆನ್ಷನ್ ಮಾಡ್ಕೊಳ್ದೆ ಏನು ಯೋಚನೆ ಮಾಡದೆ ಆರಾಮಾಗಿ ಮಲ್ಕೊಳ್ಳಿ ಅಪ್ಪ ಅಂತ ಹೇಳಿ ಫೋನನ್ನು ಇಡ್ತಾರೆ. ಆಗ ವೀರೇಂದ್ರ ಅವರು, ಹಬ್ಬ ಈಗ ಏನೋ ಮನಸ್ಸಿಗೆ ಒಂಥರ ನಿರಾಳ ಅಂತ ಅನ್ನಿಸ್ತಾ ಇದೆ, ಒಂಥರ ಹಗುರ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ಬಿಟ್ಟು ವಂದನಾ ನನಗೂ ಕೂಡ ಊಟ ಹಾಕಮ್ಮ ಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಊಟಕ್ಕೆ ಅಂತ ಹೋಗ್ತಾರೆ. ಈ ಕಡೆ ಮದನ್ ಅವರು ತುಂಬಾ ಟೆನ್ಷನಿಂದ subbu ಕಾಲರ್ ಪಟ್ಟಿ ಹಿಡಿದಿದ್ನೆಲ್ಲ ನೆನಪು ಮಾಡ್ಕೊಳ್ತಾರೆ. ಜೊತೆಗೆ ಶ್ರಾವಣಿಯವರು ಜೊತೆಗೆ ಚೆನ್ನಾಗಿ ಬೈದಿದ್ದು ಮತ್ತು ನೀನು ಗಂಡಸ ಅಲ್ಲ ಅಂತ ಹೇಳಿದ ಮಾತುಗಳನ್ನೆಲ್ಲ ನೆನಪು ಮಾಡಿಕೊಂಡು ಆ ಕಡೆಯಿಂದ ಈ ಕಡೆಗೆ ತುಂಬಾ ಕೋಪದಲ್ಲಿ ಓಡಾಡ್ತಿರ್ತಾರೆ. ಅಷ್ಟರಲ್ಲಿ vijiyambika ಕೂಡ ಬರ್ತಾರೆ. ಏನಾಯಿತು ಮ್ಯಾಡಿ, ಯಾಕೆ ಈ ಥರ ಟೆನ್ಷನಲ್ಲಿದೆಯಾ ಅಂತ ಹೇಳ್ತಾರೆ. ಇನ್ನೇನು ಮಾಮ್, ಆ subbu ಒಂದು ಕಡೆ, ಆ shravani ಒಂದು ಕಡೆ ನನಗೆ ಒಂಥರ ಟಾರ್ಚರ್ ಕೊಟ್ಟಂಗೆ ಮಾಡ್ತಾ ಇದ್ದಾರೆ. ಅವನು ಕಾಲರ್ ಪಟ್ಟಿ ಹಿಡಿತಾನೆ, ಇವಳು ಮಾತಲ್ಲೇ ಧಮಕಿ ಹಾಕ್ತಾಳೆ ಅಂತ ಹೇಳ್ತಾರೆ. ಏನು ಹೇಳ್ತಾ ಇದೆಯಾ, ಅವನು ಕಾಲರ್ ಪಟ್ಟಿ ಹಿಡಿದ್ನ, ನೀನು ಅವಾಗ ಏನು ಮಾಡ್ತಾ ಇದ್ದೆ, ಸರಿಯಾಗಿ ಬಿಡ್ಬೇಕು ತಾನೆ ಅಂತ ಹೇಳ್ತಾರೆ. ನಾನು ನಾಲ್ಕ ಬಾರ್ಸನ ಅಂತ ಅಂದ್ಕೊಂಡಿದ್ದೆ, ಆದರೆ ಏನು ಮಾಡಲಿ, ಆ ವಿಡಿಯೋನ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾನೆ, ಅವ್ನಿಗೆ ಏನಾದರೂ ಮಾಡಬೇಕು ಮ್ಯಾಮ್, ಜೊತೆಗೆ ಅವರಿಬ್ಬರಿಗೂ ಕೂಡ ಏನಾದರೂ ಆದಷ್ಟು ಬೇಗ ಮಾಡಬೇಕು ಅಂತ ಹೇಳ್ತಾರೆ. ಆಗ vijiyambika ಅವರು ಟೆನ್ಷನ್ ಮಾಡ್ಕೋಬೇಡ ಬೇಡಿ, ನಾವು ಇವಾಗ ತಾನೇ ಗೆಲುವನ್ನು ಸಾಧಿಸ್ಕೊಂಬರ್ತಾ ಇದ್ದೀವಿ, ಅವರಿಗೆ ನೆರಳಾಗಿರೋದು ವೀರು, ವೀರು ಕಥೆನ ಮುಗಿಸೋಣ ಅಂತ ಅಂದ್ಕೊಂಡೆ, ಆದರೆ ಸುಬ್ಬುಗೆ ಒಂದು ಗತಿ ಕಾಣಿಸ್ತೀನಿ, ಅವನಿಗೆ ಬಿಸಿ ಮುಟ್ಟಿಸ್ತೀನಿ ನೋಡ್ತಾ ಇರೋ, ಅವನಿಗೆ ಒಬ್ಳು ತಂಗಿ ಅಂತ ಇದ್ದಾಳೆ, ಎಮೋಷ್ನಲ್ ಆಗಿ ಮಾಡಿದ್ರೆ ಸರಿ ಆಗುತ್ತೆ ಅಂತ ಹೇಳ್ತಾರೆ. ಏನು ಮಾಮ ಹೇಳ್ತಾ ಇದೆಯಾ, ಎಮೋಷ್ನಲಿ ಕ್ಯಾಚ್ ಮಾಡಬೇಕು ಅಂದ್ಕೊಂಡಿದ್ಯಾ ಅಂತ ಕೇಳ್ತಾರೆ. ಆಗ vijiyambika ಅವರು ಹೌದು, ಅವನು ಎಮೋಷ್ನಲ್ ಆದರೆ ತುಂಬಾ ಅವನಿಗೆ ಬಿಸಿ ಮುಟ್ಟುತ್ತೆ, ಅದಕ್ಕೋಸ್ಕರ ಅವನಿಗೊಬ್ಳು ತಂಗಿ ಇದ್ದಾಳೆ ಅಲ್ವಾ ವರಲಕ್ಷ್ಮಿ ಅಂತ, ಅವಳು ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ದಾಳಲ್ವಾ, ಅದಕ್ಕೆ ಅವಳಿಂದನೇ ನಾನು ಎಲ್ಲನೂ ಕೂಡ ಶುರು ಮಾಡ್ತೀನಿ, ನೋಡ್ತಾ ಇರೋ ಹೇಗೆ ಮಾಡ್ತೀನಿ ಅಂತ ಹೇಳ್ತಾರೆ. ಈ ಕಡೆ ವರ್ಧಾ ಅವರು ಆಫೀಸಿಂದ ಲೇಟಾಗಿ ಬರ್ತಾರೆ. ಹಾಗೆ ಶ್ರೀವಲ್ಲಿ ಅವರು ಯಾಕಣ್ಣ ಇಷ್ಟೊಂದು ಲೇಟು, ಯಾಕೆ ಈ ಥರ ಲೇಟಾಗಿ ಬರ್ತಾ ಇದೆಯಾ, ಹೆಂಡ್ತಿರನ್ನ ಕಾಯಿಸೋದು ನಿಮಗೆ ಆಟ ಆಗಿದೆಯಾ, ಅಲ್ಲಿ ಶ್ರಾವಣಿನ subbu ಕಾಯಿಸ್ತಾನೆ, ಇಲ್ಲಿ ನೋಡಿದ್ರೆ ನೀನು ಕಾಯಿಸ್ತೀಯಾ, ಎಷ್ಟು ಬೇಜಾರಾಗುತ್ತೆ ಗೊತ್ತಾ, ಹೆಣ್ಮಕ್ಳ ಮನಸ್ಸು ನಿಮಗೆ ಅರ್ಥನೇ ಆಗಲ್ವಾ, ಹೆಣ್ಮಕ್ಳನ್ನ ಹೆಂಡ್ತಿರ್ನ ಕಾಯಿಸೋದು ಅಂತಂದರೆ ನಿಮ್ಗೊಂಥರ ಆಟ ಆಗಿದೆ ಅಲ್ವಾ ಅಣ್ಣ, ಯಾಕಣ್ಣ ಈ ಥರ ಮಾಡ್ತೀಯಾ ಅಂತ ಹೇಳ್ತಾರೆ. ಆಗ ವರ್ಧಾ ಅವರು ಏನು ಹೇಳಬೇಕು ಅಂತ ಗೊತ್ತಾಗದೆ, ಆ ಥರ ಏನೂ ಇಲ್ಲ ಶ್ರೀವಲ್ಲಿ, ಆಫೀಸಲ್ಲಿ ಪಾರ್ಟಿ ಇತ್ತು, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು ಅಷ್ಟೇ ಅಂತ ಹೇಳ್ತಾರೆ. ಆಗ ಸರಿ ಆಯಿತು ನಾನು ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಶ್ರೀವಲ್ಲಿ ಅವರು ಅಣ್ಣ ಒಂದು ನಿಮಿಷ ನಿಂತ್ಕೋ, ಯಾಕೆ ಒಂಥರ ಇದೆಯಾ, ಏನೋ ಒಂಥರ ಬೇಜಾರಲ್ಲಿದೆಯಾ, ಮುಖ ಎಲ್ಲ ಡಲ್ ಆಗಿದೆ, ಏನಾಯ್ತಣ್ಣ ಅಂತ ಕೇಳ್ತಾರೆ. ಆಗ ಶ್ರೀವಲ್ಲಿ ಅವರು ಅಯ್ಯೋ ಹಾಗೇನೂ ಇಲ್ಲ ಶ್ರೀವಲ್ಲಿ, ಪಾರ್ಟಿ ಇತ್ತಲ್ವಾ, ಸ್ವಲ್ಪ ಡ್ಯಾನ್ಸು ಅದು ಇದು ಈ ಮಾತುಕತೆ ಎಲ್ಲ ಜಾಸ್ತಿ ಆಯಿತು, ಅದಕ್ಕೆ ಸ್ವಲ್ಪ ಟಯರ್ಡ್ ಆಗಿದ್ದೀನಿ, ರೆಸ್ಟ್ ಮಾಡಿದ್ರೆ ಎಲ್ಲನೂ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಈ ಕಡೆ vijiyambika ಅವರು ಕಾಂತಮ್ಮ ಅವ್ರಿಗೆ ಫೋನ್ ಮಾಡ್ತಾರೆ. ಏನು ಹೇಳಿ ಮೇಡಮ್ ಅಂತ ಫೋನ್ ಮಾಡಿದ್ದೀರಾ ಅಂತ ಕೇಳ್ತಾರೆ. ಆಗ vijiyambika ಅವರು ನೋಡಿ ಕಾಂತಮ್ಮ, ನಾನು ಇಷ್ಟು ದಿನ ಹೇಳಿರೋ ಎಲ್ಲ ಕೆಲಸನೂ ಕೂಡ ನೀನು ಕರೆಕ್ಟಾಗೇ ಮಾಡಿದ್ಯಾ, ಅದಕ್ಕೆ ನಾನು ಕೈ ತುಂಬ ಸಂಬಳನೂ ಕೂಡ ಕೊಟ್ಟಿದ್ದೀನಿ, ಅದಕ್ಕೆ ಜೊತೆಗೆ ಇವಾಗ ಒಂದು ಹೊಸ ಕೆಲಸನ ಒಪ್ಪಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೂ ಮುಂಚೆ ಅಡ್ವಾನ್ಸ್ ಆಗಿ ನಿಮಗೆ ಸಂಬಳನೂ ಕೂಡ ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಕಾಂತಮ್ಮ ಅವರು ಹೌದಾ ಮೇಡಮ್, ನೀವು ಈ ಥರ ಅಡ್ವಾನ್ಸ್ ಆಗಿ ನನಗೆ ಪೇಮೆಂಟ್ನ ಮಾಡ್ತಿದ್ದೀರಾ ಅಂತಂದರೆ ಏನೋ ಒಂದು ಮುಖ್ಯವಾದ ವಿಷಯನ ಇರುತ್ತೆ, ಏನು ಅಂತ ಹೇಳಿ ಮೇಡಮ್ ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಆಗ vijiyambika ಅವರು ನೋಡು, ಸುಬ್ಬುಗೆ ಅಕ್ಕ ಇದ್ದಾರಲ್ಲ, ಅಕ್ಕ ಅಕ್ಕನ ಗಂಡ ಅಂತ ಹೇಳ್ಬಿಡ್ತಾರೆ. ಯಾಕೆ ಮೇಡಮ್ ಈ ಥರ ಮಾತಾಡ್ತಿದ್ದೀರಾ, subbu ಅಕ್ಕ ಅಂತಂದರೆ ನನ್ನ ಸೊಸೆ ಮತ್ತು ನನ್ನ ಮಗ ಶ್ಯಾಮ್ ಸುಂದರ ದರಿದ್ರ ಅಂತ ಹೇಳ್ತಾರೆ. ಅಯ್ಯಯ್ಯೋ ನಿಮ್ಮ ಮಗನ ಬಗ್ಗೆ ಬಿಟ್ಟಾಕು ಅಂತ ಹೇಳ್ತಾರೆ. ಆಗ ಅಯ್ಯೋ ಕಾಂತಮ್ಮ ಅವರು ಅಯ್ಯೋ ಮೇಡಮ್ ನನಗಂತೂ ತುಂಬಾ ಟೆನ್ಷನ್ ಆಗ್ಬಿಟ್ಟಿತ್ತು, ಜೀವ ಬಾಯಿ ಬಂದಂಗೆ ಆಗ್ಬಿಟ್ಟಿತ್ತು ನನ್ನ ಮಗನ ಕೇಳಿದ್ರಲ್ಲ ನೀವು ಅಂತ. ಅಯ್ಯೋ ಆ ಥರ ಏನಿಲ್ಲ, ಅವ್ರ ತಂಗಿ ತಂಗಿ ಗಂಡ ಇದ್ದಾರಲ್ಲ ವರ್ಧಾ ಮತ್ತು ವರಲಕ್ಷ್ಮಿ ಅವ್ರ ಬಗ್ಗೆ ಮಾತಾಡೋಣ ಅಂತ ಬಂದೆ ಅಂತ ಹೇಳ್ತಾರೆ. ಏನು ಹೇಳಿ ಮೇಡಮ್ ಅಂತ ಕೇಳ್ತಾರೆ. ಆ ವರ್ಧನ್ ಕೆಲಸನ ನಾನು ಕಿತ್ತಾಕ್ಸಿದ್ದೀನಿ, ಅದಕ್ಕೆ ಅಲ್ಲಿ ನೀನು ಹೋಗ್ಬಿಟ್ಟು ಏನಾದರೂ ಕೊಂಕು ಮಾತಾಡಿ ಅವ್ರ ಮನಸ್ಸುಗಳನ್ನು ಕೆಡಿಸ್ಬೇಕು, ಆ ಬಿಸಿ ಈ ಸುಬ್ಬುಗೆ ಮುಟ್ಬೇಕು, ಆ ರೀತಿ ನೀನು ಮಾಡಬೇಕು ಅಂತ ಹೇಳ್ತಾರೆ. ಆಗ ಕಾಂತಮ್ಮವರು ಸರಿ ಮೇಡಮ್, ನನ್ನ ಶತ್ರು ಹಿಂದ್ರಿಗೆ ನಾನು ಚೆನ್ನಾಗಿ ಉರಿಸ್ತೀನಿ, ಅವಳನ್ನ ತುಂಬಾ ಕ್ಲೋಸ್ ಮಾಡ್ಕೊಂಡು ಅವಳ ಮನಸ್ಸಿಗೆ ವಿಷ ಬೀಜನ ಬಿತ್ತುತ್ತೀನಿ, ನೀವು ಹೇಳ್ದಾಗೆ ನಾನು ಮಾಡ್ತೀನಿ, ನೀವೇನೋ ತಲೆ ಕೆಡ್ಸ್ಕೊಬೇಡಿ ಮೇಡಮ್ ಅಂತ ಹೇಳ್ತಾರೆ. ಆಗ vijiyambika ಅವರು ಸರಿ ಕಾಂತಮ್ಮ ಅಂತ ಹೇಳಿ ಫೋನನ್ನು ಕಟ್ ಮಾಡ್ತಾರೆ. ಈ ಕಡೆ ವರ್ಧಾ ಅವರು ಕೆಲಸನ ಕಳ್ಕೊಂಬಂದಿರ್ತಾರೆ. ಯಾಕೆಂದರೆ ವಿಜಯಾಂಬಿಕಾನೇ ಕೂಡ ಬೇಕು ಅಂತ ಈ ಥರ ಮಾಡಿರ್ತಾರೆ. ಆಗ ವರಲಕ್ಷ್ಮಿ ಕೂಡ ಬರ್ತಾರೆ. ಯಾಕ್ರಿ ಯಾಕೆ ಇಷ್ಟೊಂದು ಲೇಟು ಅಂತ ಕೇಳ್ತಾರೆ. ಅದು ಏನಿಲ್ಲ ವರ, ನನಗೆ ಸ್ವಲ್ಪ ಆಫೀಸಲ್ಲಿ ಕೆಲಸ ಇತ್ತು ಅಂತ ಹೇಳ್ಬಿಡ್ತಾರೆ. ಏನಣ್ಣ ಈ ಥರ ಮಾತಾಡ್ತಿದ್ಯಾ ನೀನು, ನನಗೆ ನೋಡಿದ್ರೆ ಪಾರ್ಟಿ ಅಂತ ಹೇಳ್ದೆ, ಇವಾಗ ನೋಡಿದ್ರೆ ಸುಳ್ಳು ಹೇಳ್ತಾ ಇದೆಯಲ್ಲ ಯಾಕಣ್ಣ ಅಂತ ಕೇಳ್ತಾರೆ. ಅಯ್ಯೋ ಏನಪ್ಪ ಮಾಡಲಿ, ಈ ಟೆನ್ಷನಲ್ಲಿ ಯಾರಿಗೆ ಯಾವುದೇ ಸುಳ್ಳು ಹೇಳ್ತಿದ್ದೀನಿ ಅಂತ ಒಂದು ಅರ್ಥ ಆಗ್ತಿಲ್ಲ. ಅಯ್ಯೋ ಅದು ಏನಿಲ್ಲ ಪಾರ್ಟಿ ಇತ್ತು ಅಂತ ಹೇಳ್ಬಿಡ್ತಾರೆ. ಅಷ್ಟರಲ್ಲಿ ಇಂದ್ರಮ್ಮ ಅವ್ರು ಕೂಡ ಬಂದ್ಬಿಡ್ತಾರೆ. ಸರಿ ರೀ, ನೀವು ಕೈಕಾಲು ಮುಖ ತಗೊಂಡು ಊಟಕ್ಕೆ ಬನ್ನಿ, ತುಂಬಾ ಸುಸ್ತಾಗಿರ್ತೀರ ಅಂತ ಹೇಳ್ತಾರೆ. ಆಗ ಇಂದ್ರಮ್ಮ ಅವ್ರು ಬಂದ್ಬಿಟ್ಟು, ಏನು ಕೆಲ್ಸಕ್ಕೆ ಹೋಗೋರು ಮಾತ್ರನ ಸುಸ್ತಾಗೋದು, ಮನೇಲಿರೋರು ಏನು ಸುಸ್ತಾಗಲ್ವಾ, ಮನೇಲಿ ಕೆಲಸ ಮಾಡಲ್ವಾ ನಾವೇನು, ಏನೋ ಕೆಲ್ಸಕ್ಕೆ ಹೋಗ್ತಿದ್ಯಾ ಅಂತ ಕೊಬ್ಬು ಕಣ ಇವಳಿಗೆ, ಹಾಗೆ ಹೀಗೆ ಅಂತ ಮಾತಾಡ್ಬಿಡ್ತಾರೆ. ಆಗ ವರುಂಗು ತುಂಬಾ ಬೇಜಾರಾಗುತ್ತೆ. ಯಾಕಮ್ಮ ಈ ಥರ ಮಾತಾಡ್ತಾ ಇದೀಯಾ ಅಂತ ಶ್ರೀವಲ್ಲಿ ಕೂಡ ಕೇಳ್ತಾರೆ. ಆಗ ಇಂದ್ರಮ್ಮ ಅವರು, ಯಾಕೆ ಅಂತಂದರೆ ನನ್ನ ಮಗ ಲಕ್ಷ ಲಕ್ಷ ದುಡಿತಾ ಇದ್ದಾನೆ, ಇವಳೇನೋ ಅಷ್ಟೊಂದೇನು ದುಡಿತಾ ಇಲ್ವಲ್ಲ, ಹೀಗಿರ್ಬೇಕಾದ್ರೆ ಮನೆಯವ್ರಿಗೂ ಸುಸ್ತಾಗುತ್ತೆ ತಾನೇ, ಏನು ಹೊರಗಡೆ ಬರೋರು ಮಾತ್ರ ಕೆಲಸ ಮಾಡ್ತಾರಾ, ನನ್ನ ಮಗ ಲಕ್ಷದ ಮುಂದೆ ದುಡಿತಾ ಇರೋದು ಏನೂ ಅಲ್ಲ ಅಂತ ಹೇಳ್ತಾರೆ. ಆಗ ಶ್ರೀವಲ್ಲಿ ಅವರು, ಅಮ್ಮ ಯಾಕೆ ಈ ರೀತಿ ಮಾತಾಡ್ತಿದ್ಯಾ, ವರನು ಕೂಡ ಬೆಳಗ್ಗೆ ಎಲ್ಲ ಕೆಲಸನೂ ಮಾಡಿ ಅಡುಗೆನೂ ಕೂಡ ಮಾಡಿ ಆಮೇಲೆ ತಾನೇ ಕೆಲ್ಸಕ್ಕೆ ಹೋಗೋದು, ಯಾಕಮ್ಮ ಈ ಥರ ಮಾತಾಡ್ತೀಯ ನೀನು ಅಂತ ಹೇಳ್ತಾರೆ. ಆಗ ಇಂದ್ರಮ್ಮ ಅವರು, ನೋಡು ವರ್ಧ, ನಾನು ನಿನಗೆ ಜವಾಬ್ದಾರಿ ಕೊಡಲ್ಲ, ನೀವಿಬ್ಬರು ದುಡೀರಿ, ನಾನು ಏನೋ ಒಂದು ಸ್ವಲ್ಪ ಬರೋ ದುಡ್ಡಲ್ಲಿ ಅವಳಿಗೋಸ್ಕರ ಏನಾದರೂ ಮಾಡ್ತೀನಿ, ಇದಳಲ್ಲ ನನಗೂ ಜವಾಬ್ದಾರಿ ಅಂತ ಶ್ರೀವಲ್ಲಿ ಅಂತ ಹೇಳ್ತಾರೆ. ಲಕ್ಷ್ಮಿ ರೀ ನೀವು ಊಟಕ್ಕೆ ಬನ್ನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಬೇಜಾರು ಮಾಡ್ಕೊಂಡು ಹೋಗ್ತಾರೆ. ಆಗ ವರ್ಧವರು, ಅಮ್ಮ ನನಗೆ ಲಕ್ಷ ಲಕ್ಷ ದುಡಿತಾ ಇದ್ದಾರೆ ಅಂತ ಬೆಲೆ ಕೊಡ್ತಿದ್ದಾರಾ ಏನು ಅಂತಾನೆ ಅರ್ಥ ಆಗ್ತಿಲ್ವಲ್ಲ, ಈಗಿರ್ಬೇಕಾದ್ರೆ ಕೆಲಸ ಬೇರೆ ಕಳ್ಕೊಂಡಿದ್ದೀನಿ, ಏನು ಮಾಡಲಿ ಅಂತ ತುಂಬಾ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾರೆ. ಈ ಕಡೆ vijiyambika ಅವರು ಕಾಂತಮ್ಮವ್ರ ಹತ್ರ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ವೀರು ಕೂಡ ಬಂದ್ಬಿಡ್ತಾರೆ. ವೀರನ್ನ ನೋಡ್ಬಿಟ್ಟು vijiyambika ಫುಲ್ ಟೆನ್ಷನ್ ಆಗ್ಬಿಡ್ತಾರೆ. ಏನು ವೀರು ಬಂದಿದ್ದು ಅಂತ ಕೇಳ್ತಾರೆ. ಏನಿಲ್ಲ ಅಕ್ಕ, ನಿಂಗೊಂದು ಸಂತೋಷದ ವಿಷಯನ ಹೇಳ್ಬೇಕು ಬಾ ಅಕ್ಕ ಅಂತ ಹೇಳ್ಬಿಟ್ಟು ಕೆಳಗಡೆ ಕರ್ಕೊಂಡು ಹೋಗ್ತಾರೆ. ಅಷ್ಟರಲ್ಲಿ ಸುರೇಂದ್ರ ಮತ್ತೆ ವಂದನಾ ಕೂಡ ಬರ್ತಾರೆ. ಸಾವಿತ್ರಿ ಮದನ್ ಏನು ಮಾಡ್ತಾರೆ ಅಂತ ಕೇಳ್ತಾರೆ. ಆಗ vijiyambika ಅವರು ಮೂವಿ ನೋಡ್ತಾ ಇದ್ದಾರೆ ಅಂತ ಈಗಿನ ಸುಳ್ಳು ಹೇಳ್ಬಿಡ್ತಾರೆ. ಸರಿ ಆಯ್ತು, ನನಗೆ ತುಂಬಾನೇ ಮನಸ್ಸಿಗೆ ತುಂಬ ಕಷ್ಟ ಆಗಿತ್ತು ಅಂತ ಹೇಳ್ತಾ ಇರ್ತಾರೆ. ಆಗ ವಂದನ ಅವರು, ಬಾವ ನಿಮ್ಮ ಮುಖದಲ್ಲಿ ನಗು ಇದ್ರೇನೆ ಚೆನ್ನಾಗೆ, ನೀವು ನಗ್ತಾ ಇದ್ರೆ ಈ ಮನೆಯವರೆಲ್ಲರೂ ಕೂಡ ನಗ್ತಾ ಇರ್ತೀವಿ, ಮನೆಗೆ ಒಂದು ಕಳೆ ಅಂತ ವಂದನಾ ಮತ್ತೆ ಸುರೇಂದ್ರ ಹೇಳ್ತಾ ಇರ್ತಾರೆ. ಏನಾಯ್ತು ವೀರು ಅಂತ ಕೇಳ್ತಾರೆ vijiyambika ಅವರು. ಆಗ ವೀರೇಂದ್ರ ಅವರು, ಮನಸ್ಸು ಒಂದು ವಿಷಯದಲ್ಲಿ ತುಂಬಾನೇ ಕಷ್ಟಪಡ್ತಾ ಇತ್ತು ಅಂತ ಹೇಳ್ತಾರೆ. ಆಗ ವಂದನ ಅವರು, ಏನ್ ಬಾವ subbu ಎಲ್ಲ ಸರಿ ಮಾಡಿದ್ನ ಅಂತ ಕೇಳ್ತಾರೆ. ಅಯ್ಯೋ subbu ಅಲ್ಲ shravani ಅಂತ ಹೇಳ್ಬಿಡ್ತಾರೆ. shravani ನನಗಿಷ್ಟ ಆಗಿರುವಂಥ ಹಾಡನ್ನ ಹೇಳಿ ಈ ರೀತಿ ಸಮಾಧಾನ ಮಾಡಿದ್ಲು, ಈ ಥರ ಮನಸ್ಸನ್ನ ನಿರಾಳ ಮಾಡಿದ್ಲು ಅಂತ ಹೇಳ್ಬಿಡ್ತಾರೆ. ಆ ಮಾತನ್ನ ಕೇಳ್ಬಿಟ್ಟು vijiyambika ಅವರು ತುಂಬಾನೇ ಹುರ್ಕೊಳ್ತಾರೆ, ತುಂಬಾನೇ ಕೋಪ ಬರುತ್ತೆ. ನೆಕ್ಸ್ಟ್ ಡೇ vijiyambika ಅವರು MP ಅವ್ರನ್ನ ಮೀಟ್ ಮಾಡೋದಕ್ಕೆ ಅಂತ ಹೋಗಿರ್ತಾರೆ. ವೀರನ್ನ ಕೆಡವೋದಿಕ್ಕೆ, ಅವನ್ನ ರಾಜಕೀಯದಿಂದ ಕೆಳಗಡೆ ಬೀಳ್ಸೋದಕ್ಕೆ ನನ್ನ ಹತ್ರ ಒಂದು ಸಾಕ್ಷಿ ಇದೆ, ಆ ಸಾಕ್ಷಿನ ಕೊಡ್ತೀನಿ ನಿಮಗೆ, ಅದನ್ನ ಉಪಯೋಗಿಸ್ಕೊಂಡು ನೀವು ಎಲ್ಲ ಕೆಲಸನೂ ಮಾಡಬೇಕು ಅಂತ ಹೇಳ್ತಾರೆ.
ಆಗ MP ಅವರು ಸರಿ ಆಯಿತು ಅಂತ ಹೇಳ್ತಾರೆ. vijiyambika ಅವರು ಕೂಡ ಅಲ್ಲಿಂದ ಹೊರಡ್ತಾರೆ. ಅಷ್ಟರಲ್ಲಿ ನಂದಿನಿ ಅವರು ಕಾರ್ ಮುಂದೆ ಎದುರಿಗೆ ಬಂದು ನಿಂತಿರ್ತಾರೆ. vijiyambika ಅವರು ಜೋರಾಗಿ ಹಾರನ್ ಮಾಡಿದ್ರು ಕೂಡ ನಂದಿನಿ ಅವರು ಅಲ್ಲೇ ನಿಂತಿರ್ತಾರೆ. ಯಾಕೆ ನಿಮಗೆ ಕಿವಿ ಕೇಳಿಸ್ತಾ ಇಲ್ವಾ, ಯಾಕೆ ಈ ಥರ ಮಾಡ್ತಿದ್ದೀರಾ, ನಿಮಗೆ ದುಡ್ಡು ಬೇಕಾ ತಗೊಳ್ಳಿ ಅಂತ ಹೇಳಿ ಕೊಡ್ತಾರೆ. ಆಗ ನಂದಿನಿ ಅವರು ಟರ್ನ್ ಆಗ್ತಾರೆ. ಅವ್ರ ಮುಖನ ನೋಡ್ಬಿಟ್ಟು vijiyambika ಅವರು ಬೆಚ್ಚ ಬೀಳ್ತಾರೆ. ಯಾಕೆ vijiyambika ಬೆವರ್ತಾ ಇದೆಯಾ, ಇಷ್ಟು ದಿನ ಭೂಮಿ ಮೇಲೆ ಇಲ್ಲ ಅಂತ ಅಂದ್ಕೊಂಡಿರೋ ನಂದಿನಿ ನಿನ್ ಕಣ್ಮುಂದೆ ಬಂದು ನಿಂತಿದ್ದಾಳೆ ಅಂತ ತುಂಬಾನೇ ಭಯ ಆಗ್ತಾ ಇದೆಯಾ ಅಂತ ಹೇಳ್ತಾರೆ. ಆಗ vijiyambika ಅವರು ನಂದಿನಿ ಅವ್ರನ್ನ ನೋಡ್ಬಿಟ್ಟು ತುಂಬಾನೇ ಗಡಗಡ ನಡುಗ್ತಾ ಇರ್ತಾರೆ. ಇದಾಗಿತ್ತು ಈ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.